ಅಣ್ಣ, ಲವ್ ಅಣ್ಣ.
ಪುಟಿ, ಏನವ ಮಗ? ಯಾಕವ, ಯಾಕೆ ಕತ್ತಿ ಹಿಡ್ಕೊ ಬಂದಿದ್ದಿ?
ನೀನು ತುಮ್ಮನೆ ಬಿಡಕ್ಕಿಲ್ಲ, ತುತ್ತಾಕ್ಬಿಡ್ತೀನಿ.
ಯಾಕೆ ಪುಟಿ, ತಲೆ ಕೆಟ್ಟೋಗಿದ್ದದ?
ನಿಂಗೆ ತಲೆ ಕೆಟ್ಟೋಗಿರೋದು ಅಲ್ಲಕಣ್ಣ. ಅದಕ್ಕೆ ಏನು ಮೋತ ಮಾಡಿದಳು ನಿಂಗೆ? ಏನಯ್ಯ ಅನ್ಯಾಯ ಮಾಡಿದಳು? ಅದಕ್ಕೆ ಯಾಕೆ ಮೋತ ಮಾಡ್ತಾ ಇದ್ದೀನಿ ನೀನು?
ಏನ, ನಾನೇನು ಮೋಸ ಮಾಡಿದೆ? ಇದಕ್ಕವ ಹೋಗು, ಮನೆಗೆ ಹೋಗು. ಮನೆಗೆ ತಲೆ ಯಾಕೆ ಬಂದೆ?
ನಂಗೆ ಗೊತ್ತು ನೀನು ಅದಕ್ಕೆ ಮೋತ ಮಾಡ್ತಾ ಇದೀಯ ಅಂತ. ನೀನು ತಪ್ಪಿಸ್ಕೊಂಡು ಹೋಗಿದಾಗ ಎಲ್ಲ ಇದ್ದಲ್ಲ, ಅಲ್ಲೊಂದು ಮದುವೆ ಆಗಿದ್ದಿತ್ತಾನೆ. ನನಗೆ ಕಂತ್ ಬಿಟ್ಟು ಇತ್ತ ಕಂತ್ಲು ಓದಿನಿ. ಕಂತಲ್ಲಿ ನೀವು ಒಂದು ಹುದ್ಗಿ ಎಲ್ಲಾನು ಕುತ್ಕೊಂಡು ಮಾತಾಡ್ತಿದ್ರಿ ತಾನೆ?
ಅಯ್ಯೋ ಶಿವನೇ, ಕಾನ್ಸು ಬಿದ್ದರಕ್ಕೆ ನಾನೇನವ ಮಾಡನೆ? ಹಾಂ, ಇದೇನು ಹಿಂಗೆ ಹೇಳ್ತಾ ಇದ್ದಿ?
ಅದಕ್ಕಿಗೆ ಮೋತ ಮಾಡ್ತಾ ಇದೀಯಾ? ನಂಗೂ ಗೊತ್ತು, ಬೆಳಗುಂದದಲ್ಲಿ ಬಿದ್ದು ಕಂತು ನಿದ್ದಾಯ್ತದೆ ಅಂದ್ಬಿಟ್ಟು.
ಅಯ್ಯೋ, ಯಾರು ಹೇಳ್ದಾರ ನಿನಗೆ? ಯಾರು ಹೇಳ್ದಾರು? ಯಾವ ಮದುವೆ ಆಗಿದ್ದ ನಾನು? ಹೋಗು, ಹೋಗಿ ಕತ್ತಿ ತಗೊಂಡು ಮಡ್ಗೋ ಒಳಕ್ಕೆ. ಓ, ನೀನು ಸರಿ ಬಿಡು. ಏನೋ ಕಾನ್ಸು ಬೀಳ್ತು ಅಂದ್ಬಿಟ್ಟು ನಾನೇ ಸಾಯ್ಸಕ್ಕೆ ಬಂದಿದ್ದೀಯ?
ಸಾಯ್ಸಾಕ್ಬಿಡ್ತೀನಿ ಅದಕ್ಕೆ ಮೋಸ ಮಾಡಿದ್ರೆ. ಅದಕ್ಕೆ ಎಷ್ಟೊಂದು ಅಲ್ಲೇ ಅವರು ಅಂತ ನಂಗೆ ಗೊತ್ತು. ತಾಯಿಗಿಂತ ಎತ್ತಾಗ ನೋಡ್ಕೊತಾರೆ ನನ್ನ. ನಿನ್ಗೆ ತಾನೇ ಎಷ್ಟು ಇಷ್ಟಪಟ್ಟರು ನನ್ನ ಗಂಡ ಗಂಡ ಅಂತ. ಹಾಂ, ನೀನು ಅರ್ಥ ಮಾಡ್ಕೊಂಡಿದ್ದೀಯ ಅದಕ್ಕೆ. ಹೆಂಗ್ ಹೋಗಿದೆ ನೀನು? ಹೆಂಗ್ ಹೋಗಿದೆ ಹೇಳು. ಅಯ್ಯೋ, ನೀನು ಬಾಯಲ್ಲಿ ಇಟ್ಟಕಿದಕ್ಕೆ.
ಓ, ಇಲ್ಲಿ ನೋಡಿಲಿ ಪುಟ್ಟಿಯ, ಏನೋ ಕಾನ್ಸ್ಕಡ್ಲಂತೆ ನಾನು ಯಾರನ್ನ ಮದುವೆ ಆಗಿರಂಗೆ. ಅದಕ್ಕೆ ನಮ್ಮ ಮದ್ಕೆಗೆ ಮೋಸ ಮಾಡ್ತಾಯಿದ್ದೀಯ ಅಂದ್ಬಿಟ್ಟು ಚುತ್ತಿನ ಹೊಟ್ಕೆ ಅನ್ಕೊ ಬಂದವಳೆ.
ಅಯ್ಯೋ, ನೀನು ಬಾಯಲ್ಲಿ ಇಟ್ಟಕ ನಾಲ್ಕು ಕಾಣಿಸ್ಕೊಳ್ಗಿ ಆಡಾರಮಿ. ಹೋಗಿ ಒಳಕೆತ್ ಮಾಡ್ಕೋಗು. ನೀವ ಸುಮ್ಮನಿರು. ವಾತಾವರಣ ಕಾಣಿಸ್ಕೊಂಡ್ರೆ ನಿಜ ಆಯ್ತದೆ ಅಂತ ಹೇಳ್ತಿದ್ದೀವ. ಅಣ್ಣ ಎಲ್ಲ ಪ್ರೀತಿಸ್ಬಿಟ್ಟು ಮದ್ವೆ ಆಗವನೆ, ಅದಕ್ಕೆ ನನಗೆ ಕನ್ಸು ಬಿದ್ದಿರೋದು. ಹ್ಞೂ, ಹೋಗೋಣ, ಮದ್ವೆ ಆಗಕ್ಕೆ ಹೋಗಿ ಮಡ್ಗೋಗು, ಮಡ್ಗೋಗಿ ತಕೊಡೋಗಿ. ಓ, ನೀನು ಸರಿ ಅದೊಳ್ಕ ನಾಲ್ಕು. ಏನ್ಲೇ ಅದು? ಅಯ್ಯೋ, ಮಲಗಿದ್ಲಕ್ಕ ಅದ ಕೆಟ್ಟ ಕನ್ಸು ಬೀಳ್ತಂತೆ, ಅತ್ಕಂಗ ಆಡ್ತಾವಳೆ. ಏನವ, ಏನ್ ಕನ್ಸು? ಅಯ್ಯೋ, ಮತ್ತೆ ಅಣ್ಣ ಒಲೆಯಲ್ಲಿ ಬಿದ್ದೋಗ್ಬಿಟ್ಟು ಹೋದಾಗ ಅಲ್ಲಿ ಕಾಪಾದ್ರಲ್ಲ, ಅಲ್ಲಿ ಯಾರನ್ನ ಮದ್ವೆ ಆಗಿತ್ತು ಅಣ್ಣ, ಹಂಗ ಕನ್ಸ್ಕಂಡೆ. ಸರಿ ಬಿಡು, ನೀನುವೆ ಕನ್ಸ್ಕೆಲ್ಲ ಹಿಂಗಿದ್ರು ಕಂಡಾರ. ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದೀಯ. ಒಲೆ ಹೋಗು, ಮುಗಿ ಮನ್ಸ್ಕೊಂಡು ಹೋಗಿ ಮನೆಗೆ ಹೋಗು. ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದೆ ಕತೆ, ಚುಚ್ ಕಿಚ್ಬಿಟ್ಟಿಕಲೆ. ಮತ್ತೆ ನನ್ಗೆ ಯಾಕಂಗ್ ಕನ್ಸೆಲ್ಲ ಬೀಳ್ಬೇಕು? ಅಣ್ಣ ಏನೋ ತಪ್ಪು ಮಾಡ್ತಾ ಇರ್ಬೇಕು, ಅದಕ್ಕೆ ಹಂಗೆ ಬೀಳ್ತಾ ಇರೋದು.
ಎಲ್ಲಾರು ಹೋಗಿದಾನ? ನಾನು ಎಲ್ಲರೂ ಹೋಗಿದ್ದಾನೆ ಪುಟಿ, ಈಗ ಹೇಳ್ತಾ ಇದ್ದಲ್ಲ ನೀನು.
ಮತ್ತೆ ನನ್ ಕನ್ಸಲ್ಲಿ ಹೋಗಿದ್ದಲ್ಲ, ನೀನು ಯಾಕೆ ಹೋಗಿದೆ?
ಇದು ಒಳ್ಳೆ ಸರಿ ಆಯ್ತಪ್ಪ, ಇವಳ್ದೊಳ್ಳೆ.
ಇಲ್ಲ, ಹೋಗು, ಮಗಿಗೆ ಅಲ್ಲಿ ಕುಡ್ಸೋಗು. ಒಳ್ಳೆ ಚೆನ್ನಾಗಿ ಕಲ್ತಿದ್ದೆ ಕತ್ ಬುದ್ಧಿ ನೀನು. ಹೌದನ? ಅದಕ್ಕೆ ನಾನು ಮೋಸ ಮಾಡಿದ್ರೆ ನಾ ಸುಮ್ಕೆರಕಿಲ್ಲ.
ಒಳ್ಳೆ ಸರಿ ಆಯಿತು, ನಾನೆಲ್ಲ ಹೋಗಿದ್ದಾನು, ಮನೆ ಬಿಟ್ಟೆ ಅಲ್ಲಾಡಿಲ್ಲ.
ಮತ್ ನನ್ ಕನ್ಸಲ್ಲಿ ಯಾಕೆ ಹೋಗಿದೆ? ಅಯ್ಯೋ ಲೇ, ಹೋಗ್ ಮನೆಗೆ ಹೋಗು, ಮಗಿಗೆ ಹಾಲು ಕುಡ್ಸ್ಕೊಂಡು. ಪಾಪ ಅವನು ಮನೆ ಬಿಟ್ಟೆ ಹೋಗಿಲ್ಲ, ಇದೇ ನಿಂಗೆ ಮಾತಾಡಿ ನೀನು. ಸುಮ್ಮನೆ ಬದಕಿಲ್ಲ ನಾನ್ ಮಾತ್ರ. ಏನಾರು ನಮ್ಮ ಅತ್ತಿಗೆ ಮೋಸ ಮಾಡ್ಬಿಟ್ರೆ.
ಅಯ್ಯೋ, ನಾನೇ ಮೋಸ ಮಾಡನೆ? ಸರಿ ಬಿಡು ನೀನುವೆ.
ಅಯ್ಯೋ, ಅಣ್ಣನ್ಗೂ ಇಷ್ಟ ಆಕತ್ ಹೋಗವ ಅದಕ್ಕೆ ಕಣ್ರೆ. ನಿಮ್ಮ ಅತ್ತಿಗೆ ಚೆನ್ನಾಗಿ ನೋಡ್ಕೊತಾನಲ್ಲ ನನ್ನ ಮಗ, ಏನ್ ಕಮ್ಮಿ ಮಾಡಿದನು? ಹ್ಞೂ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೆ. ಸರಿ ಅಣ್ಣ, ಇನ್ನೊಂದ್ ದಿವಸ ಹೇಳ್ತಾವ್ನಿ, ಕನ್ಸಲು ನೀನು ಅವ್ರ ಇವ್ರು ನೋಡ್ಬಾರ್ದು.
ಹ್ಞೂ, ಆಯಿತು, ಹೋಗವ, ಹೋಗು, ಆಯಿತು.
ಅಯ್ಯೋ ಕತೆ, ಒಳ್ಳೆ ಹೆಣ್ಣು ನೋಡು. ಕನ್ಸಲಿ ಏನೋ ಕೆಟ್ಟ ಕಾಣಿಸ್ಕೊಂಡಿದ್ಯಾ ಅದಕ್ಕೆ ಕಲ. ಹುಷಾರು ಕಣಪ್ಪ, ಹಂಗ್ ಬೇರೆ ಮಾಡ್ಬಿಟ್ಟಿಯೇ.
ಏ ಹ್ಞೂ, ನೀನು ಸರಿ ಬಿಡು ದೊಡವ, ಒಳ್ಳೆ ಚೆನ್ನಾಗಿ ಹೇಳ್ತೀಯ.
ಮಗ, ನಿಮ್ಮ ಅಣ್ಣುವೆ ನಿಮ್ಮ ಅತ್ತಿಗೆನೂ ಬರೀ ಕೇಳಿದ್ರಂತೆ. ಕರ್ಕೊಂಡೋಗು, ಕರ್ಕೊಂಡೋಗ್ಬಿಟ್ಟು ಬರಲ್ಲ, ಅದೇನೋ ಊಟ್ಲ ಮಾಡಿಕ್ಬೇಕು ಅಂತಿದ್ರು, ಲಕ್ಷ್ಮಿ ಕರ್ಕೊಂಡೋಗು.
ಕೆಲಸ ಸುಮ್ಕೆ ನಾಳೆ ಹೋಯ್ತೀನಿ ದೊಡವ.
ಅಯ್ಯೋ, ನಿಮ್ಮ ಅಣ್ಣ ನೀವು ಹೇಳಿ ಹೇಳಿ ಕಳಿಸ್ತಾ ಕುಂತದೆ.
ಮದುವೆ ಆದಾಗ್ಲೂ ಹೇಳ್ಕೊಳ್ಸರು, ನೀನೇ ಹೋಗ್ಲಿಲ್ಲ. ಈಗ್ಲಾರೆ ಬಸ್ರಿ ಅನ್ಬಿಟ್ಟು ಏನಾರು ಮಾಡಿಕ್ಕಕ್ಕೆ ಅನ್ಬಿಟ್ಟು ಬರೋಕೆ ಹೇಳ್ತಾವ್ರೆ, ಕರ್ಕೊಂಡು ಹೋಲ.
ಹ್ಞೂ ಸರಿ ಬಿಡು, ಆಯಿತು, ನಾಳೆ ಹೋಯ್ತೀವಿ.
ನಾಳೆ ಕೊತ್ಲಂತೆ ಹೊಂಟೋಗಿ ನಾಳೆ ಬರೀವ್ರಿ, ನಾಳೆ ಕುಳ್ಕೊಳ್ಳಿ.
ಉಳ್ಗಿಳ್ಕೊಳಂಗಿಲ್ಲ, ಹೋಗಿ ಊಟ ಮಾಡ್ಕೊ ಬರೋದು ಅಷ್ಟೇ. ದೊಡವ ಬಂದಿ ನೀನು?
ಬರ್ಬೇಕು ಅಂದ್ರೆ ಬೇಕಾದ್ರೆ ಬರ್ತೀನಿ, ಬರ್ಬೇಕಾ ಹೇಳು. ಏ ಇಲ್ಲ ದೊಡವ, ಏನು ಮಾಡಕ್ಕಿಲ್ಲ, ಇರ್ಲಿ ಮುದ್ಲಕ್ಷ್ಮಿ ತಾವು ಹೋಗು.
ಹ್ಞೂ ಸರಿ ಕಣವ, ಆಯಿತು, ಕರ್ಕೊ ಹೋಯ್ತೀನಿ.
ಲ ಮಗ, ಚೆನ್ನಾಗಿ ನೋಡ್ಕೊ ಲಕ್ಷ್ಮಿಯ, ಅವಳಿಗೆ ಬೇಜಾರು ಮಾಡ್ಬೇಡಕನಪ್ಪ.
ಏ ನಾನು ಯಾಕೆ ಬೇಜಾರು ಮಾಡನೆ? ಒಳ್ಳೆ ಮುದ್ದು ಲಕ್ಷ್ಮಿ ಆಡಂಗೆ ಆಡ್ತಿದ್ದೀರಪ್ಪ. ಈ ಕಾನ್ಸ್ ಕಾಣ್ಕ ಬಂದ್ಬಿಟ್ಟು ಬಂದವಳು ನೋಡು ಕತ್ತರಿಸ್ತೀನಿ ಅನ್ಕೊಡು. ಹಂಗೆ ನೀವು ಮಾತಾಡ್ತೀರಲ್ಲ, ನಾನು ಯಾಕೆ ಮೋಸ ಮಾಡನೆ? ಹ್ಞೂ ಲಕ್ಷ್ಮಿ ಕಂಡ್ರೆ ನಾನು ಇಷ್ಟು ಇಷ್ಟಪಡ್ತೀನಿ ಅಂತ ನಿಮ್ಗೆ ಗೊತ್ತಿಲ್ವಾ?
ಗೊತ್ತಕ್ಕ ಸುಮ್ಕಿಲ್ಲ, ಅವೇನೋ ತಿಳುವಳಿಕೆಲ್ದಾನೆ ಮಾತಾಡ್ತಾರೆ ಅಂದ್ರೆ ನಾವು ಮಾತಾಡೋಣ.
ಸರಿ ಕಣವ, ಆಯಿತು, ಹೊಲ್ ತಗೊಟ್ಟು ಬರ್ತೀನಿ.
ಹ್ಞೂ ಸರಿ ಆಯ್ತು, ಓಡ್ ಪಾಪ. ನೋಡಕ ನೋಡು, ಅದಕ್ಕೆ ಮೇಲೆ ಎಷ್ಟು ಪ್ರೀತಿ ಮಡಿಕೊಂಡಿದ್ದಾಳು. ಕಾಣಿಸ್ಕೊಂಡಿದ್ಕೆ ಅಣ್ಣಂಗೆ ಜಗಳಕ್ಕೆ ಬೀಳ್ತಾ ಕೂತಾಳಲ್ಲ. ಅಯ್ಯೋ ಓದಿ ಚೆನ್ನಾಗಿದ್ದಾನೆ ಅದಕ್ಕೆ ನಾನು ಅವಳು ಉಣ ಗಂಟೆ ಇವಳು ಉಣಕ್ಕಿಲ್ಲ, ಇವಳು ಉಣ ಗಂಟೆ ಅವಳು ಉಣಕ್ಕಿಲ್ಲ, ಜೊತೆಲೇ ಉಣ್ಕೊಂಡು ಅಷ್ಟು ಚೆನ್ನಾಗಿ ಅವರೇ ಹೊಂದಾಣಿಕೆ ಮಾಡ್ಕೊಂಡು. ಲಕ್ಷ್ಮಿ ಮಾತ್ರ ಒಳ್ಳೆ ಮಗಳು ಕಂದ್ಬಿಡು, ಎಲ್ಲನೂ ಎಲ್ಲನೂ ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿ ಹೋಯ್ತಾಳೆ. ಒಬ್ರು ಬಿಟ್ಟು ಒಬ್ರು ಉಣ್ಣಕ್ಕಿಲ್ಲ. ನೆನೆ ದಿವಸ ಹಂಗುವೆ ಮಧ್ಯಾಹ್ನ ಉಣ್ತಾ ಕುಂತಿದ್ನ. ಮುದ್ಲಕ್ಷ್ಮಿ ಬಾ ಉಣ್ಣು ಬಿಸಿ ಏನಾಗೋದಲ್ಲ ಅಂದರೆ ಅದಕ್ಕೆ ಉಣ್ತದಲ್ಲ ಆಗಲೇ ಉಣ್ತೀವಿ ಅಂದ್ಬಿಟ್ಟು ಇಬ್ರು ಜೊತೆಲೆ ಇಕ್ಕೊಂಡ್ರು. ಹೆಂಗ ಕಣವ, ಎಲ್ಲರ ಮನೆ ಹೊತ್ಕೆನಾದ್ರು ಕಿತ್ತಾಡಿದ್ರೆ ಇವ್ರು ಮಾತ್ರ ಚೆನ್ನಾಗವ್ರೆ. ಅಯ್ಯೋ ಅಕ್ಕ ಚೆನ್ನಾಗಿರ್ಲಿ ಸುಮ್ಕಿರು, ಅದನ್ನೆಲ್ಲ ಕೇಳೋದು, ಹೆಂಗೋ ಚೆನ್ನಾಗಿರ್ಲಿ. ಬುಂಡಕ, ಓ ಶಿವಮ್ಮ ಬರ್ರಕ್ಕ, ಗಣ್ಣರ್ ಬಂದವ್ರೆ. ಓ ಗಣ್ಣರ್ ಬಂದಿದಾರ, ಬತ್ತಿ ನಡಿಯವ, ಬನ್ನಿ, ಬಂದು ಕೂತಾರೆ ಬನ್ನಿ. ಓಡ್ ಬಂದೆ ಅಕ್ಕೆ, ಮೊದ್ಲೇ ಕರೆಯಕ್ ಬಂದಿದ್ನಲ್ಲ, ಬರ್ಬೇಕು ನೀವು. ಅಯ್ಯೋ ಬರೋದ ಅನ್ಕೊಂಡು ಹೊಂಟ್ಕೊಂಡಕನವ. ನಮ್ಮ ಮುದ್ಲಕ್ಷ್ಮಿ ಏನೋ ಮನೆ ಕಂಡು ಕಾಣಿಸ್ಕೊಂಡ್ಬಿಟ್ಲಂತೆ. ನಮ್ಮ ಗುಂಡಣ್ಣ ಕುಟ್ಟಿ ಏನೋ ಜಗಳಕ್ಕೆ ಬಿದ್ದಿದ್ಲು. ಏನಂತ ಯಾಕೆ? ಅಯ್ಯೋ ಅದೇನೋ ಯಾರನೋ ಅದೇನೋ ಮದುವಾಗಿದ್ದಂಗೋ ಏನೋ ಯಾರೋ ಮಾಡ್ಕೊಂಡಂಗೆ ಕಾಣಿಸ್ಕೊಂಡ್ಲಂತೆ. ಅಯ್ಯೋ ಪಾಪ ಗುಂಡಣ್ಣ ಎರ್ತಿ ಮೇಲೆ ಜೀವ ಮಡಿಕೊಂಡ ಅವನ ಆ ಥರ ಕೆಲಸ ಮಾಡೋಣಕ ಕಾಣಿಸ್ಕೊಂಡ್ ಎದ್ರಕೊಂಡಾರ. ಅದಕ್ಕೆ ಅವಳು ಸಮಾಧಾನ ಮಾಡ್ತಾ ಕೂತಿದ್ದು. ಬತ್ತೀವಿ ನಡಿ, ಕಾಪಿ ಗಿಪಿ ಕಾಯಿಸ್ಕೊಂಡ್ರವ, ಕಾಪಿ ಗಿಪಿ ಕಾಯಿಸ್ತಾರು ಬತ್ತೀವಿ. ಕಾಯ್ಸಕ್ಕೆ ಯಾಕೆ ಒಲೆ ಮೇಲೆ ಮುಡ್ಬಿಟ್ಟು ಬಂದಿನಿ. ಮಗ ನೋಡ್ಕಣೆ ಅಂದೆ, ನನ್ನ ಮಗಳು ನೋಡ್ಕೊತಿದ್ಲು. ಏನೋ ಹಣಿ ಮಾಡಿದ್ದೀರಾ? ಹ್ಞೂ ಏನೋ ಹಣಿ ಮಾಡಿಬೇಕಂತೆ ಪಕ್ಕ. ಸೀರೆ ಉಟ್ಕೊಂಡ್ಲು, ಲಕ್ಷ್ಮಿ ಸೀರೆ ಕೊಟ್ಟಿತ್ತಲ್ಲ ಅದನ್ನೇ ಉಡ್ಸಿವ್ನಿ. ಎಲ್ಲ ಹಣಿ ಆಗವಳೆ. ಬತ್ತೀನಿ ಬುಂಡಾಕೊಂಡು ಕರ್ಕೊಂಡು ಅನ್ಕೊಂಡು ಓಡ್ ಬಂದೆ. ಅಯ್ಯೋ ನಡಿ ಬತ್ತಿ ನಡಿಯವ, ನಡಿಯಕ ನಡಿ, ಬತ್ತೀವಿ ಗುಟ್ಲೆ ಬತ್ತೀವಿ ನಡಿ. ಲಕ್ಷ್ಮಿಗೆ ಹೇಳ್ಬಿಟ್ಟು ಬತ್ತೀವಿ ನಡಿಯಕ. ಬರ್ರಕ ನೀವು ಬನ್ನಿ ಮತ್ತೆ. ಹಾಂ ಏನಾರು ಕೇಸರಿ ಬಾತ್ ಉಪ್ಪಿಟ್ಟು ಏನಾರು ಮಾಡಿವೆ? ಅಯ್ಯೋ ಅಕ್ಕ ಮಟ್ ಮೊದಲು ತಿಂದಾರ ಇಲ್ವ ಅಂದ್ಬಿಟ್ಟು ಬಾಳೆಹಣ್ಣು ತರಿಸ್ದೆ, ಬಿಸ್ಕೊತ್ ತರಿಸ್ದೆ, ಕಾಪಿ. ಅಯ್ಯೋ ಸಾಕು ಸುಮ್ಕಿರು, ಸಾಕು ಸುಮ್ನಿರಕ. ಮೊದಲನೇ ಸತಿನೇ ಮಟ್ ಮೊದಲೇ ಉಂಟ ಕುತ್ಕೊಂಡಾರ, ಸುಮ್ಕಿರು. ಸರಿ ಮತ್ತೆ ಬನ್ರಕ, ಬತ್ತೀವಿ ನಡಿಯಕ, ನಡಿ ನಡಿ ಬತ್ತೀವಿ. ಲಕ್ಷ್ಮಿಗೆ ಹೇಳ್ಬಿಟ್ಟು ಬತ್ತೀವಿ ನಡಿ ನೀನು. ಅವ್ರು ಅವರೇ ಕುತ್ಕೊಂಡಾರ, ಹೋಗು ಅವೇಣಿಗೆ ಪರದಾಡ್ತದೆ ಅವ್ವ ಅದೇ ಇದ್ರಿರ್ಲಿ, ಬತ್ತಿ ನಡಿ. ಸರಿ ಇನ್ಗುಟ್ಲೆ ಬರ್ಬೇಕು ನೀವು, ಇಲ್ಲ ತಿರ್ಗಾ ಬತ್ತೀನಿ. ಅಯ್ಯೋ ಬತ್ತಿ ನಡಿಯವ ಬಕ್ಕ. ಅಯ್ಯೋ ಪಾಪ ನಮ್ಮನೆ ಕೋರ್ಕತ್ತ ಕುಂತವಳೆ, ನೋಡಲಿ ಓಡ್ ಬಂದವಳೆ, ಗಣ್ಣೋರ್ ಬಂದವ್ರೆ ಅನ್ಬಿಟ್ಟು ಬಾ ಹೋಗದ. ಸರಿ ನಡಿಯವ, ನಡಿ ನಡಿ. ಲಕ್ಷ್ಮಿ ಲಕ್ಷ್ಮಿ ಅತೆ, ಇದು ಶಿವಮಕ್ಕರ ಮನೆ ತಕೊಯ್ತೇನೆ ಕಣವ, ವೆಣಿಗೆ ಗಣ್ಣವ್ರು ಬಂದಿದಾರಂತೆ, ಮನೆ ಕಡೆ ಹುಷಾರು. ಹ್ಞೂ ಸರಿ ಅತ್ತೆ ಆಯ್ತು. ನಾಳೆಗೆ ದೊಡ್ಡತ್ತೆಯವ್ರ ಮನೆಗೆ ನಿಮ್ಮ ಬಾವನುವೆ ನಿಮ್ಮ ಅಕ್ಕನು ಬರೋಕೆ ಹೇಳ್ತಿರಂತೆ. ಅವನಿಗೂ ಗುಂಡಣ್ಣಂಗೂ ಹೇಳಿನಿ, ಕರ್ಕೊಂಡು ಹೋಗಿ ಹೋಟ್ಲ ಮನೆ ಉಣ್ಕೊಂಡು ಬರೋಗ್ರಲ್ಲ ಅಂತ. ಹೋಗ್ಬಿಟ್ಟು ಹೋಗ್ಬಿಟ್ಟು ಬರ್ರವ, ಸರಿಯಾ? ಓ ಸರಿ ಅತ್ತೆ ಆಯ್ತು, ಹೋಯ್ತೀವಿ ಬಿಡಿ. ಏನೋ ಕೂಗಾಡ್ತಿರಲ್ಲ? ಅಯ್ಯೋ ಏನು ಇಲ್ಲ ಕಣವ, ಮುದ್ಲಕ್ಷ್ಮಿ ಮನಗಿಲ್ಲಂತೆ, ಏನೇನು ಕೆಟ್ಟ ಕನ್ಸ್ ಬೀಳ್ತಂತೆ. ನಿಮ್ಮ ಗಂಡದೆಲ್ಲ ಹೋಗಿ ಯಾರೋ ಮದುವೆ ಆಗಿರಂಗೆ.
ಅದಕ್ಕೆ ಜಗಳಕ್ಕೆ ಬಿದ್ದಿದ್ಲು ಅಣ್ಣಂಗೆ, ನಮ್ಮ ಮದ್ಗೆ ಮೋಸ ಮಾಡಬೇಡ ನೀನು, ನೀನು ಮೋಸ ಮಾಡ್ರೆ ನೀನು ಬಿಡಕ್ಕಿಲ್ಲ ಅನ್ಕೊಂಡು ಕತ್ತಿ ತಂದವಳೆ ಕಣ್ಮಗ. ಹಂಗೆ ಬೇರೆ ಕನ್ಸು ಕನ್ಸ್ಕೊಂಡ್ಬಿಟ್ಟು ಚುಚ್ಕಿತ್ಬಿಟ್ಟವಳು. ಗ್ಯಾನ್ ಗೆಟ್ ಮುಂಡೋದು ಮೊದಲೇ ಹುಷಾರಾಗಿ ನೋಡ್ಕೊಬ ನನ್ನ ಮಗನ. ಅಯ್ಯೋ, ಕನ್ಸ್ಕೆ ಎದ್ರಕೊಂಡ್ರೆ ಅವಳು ಸರಿ ಬಿಡಿ, ಅವೆಲ್ಲ ಕನ್ಸ್ಕೆ ಎದ್ರಕೊಂಡು ಯಾರು ಹೆಚ್ಚು ಕಮ್ಮಿ ಮಾಡ್ತಿದ್ರೆ ಏನತ್ತೆ ಮಾಡೋದು ನೋಡವ. ಮತ್ತೆ ನೋಡಿ ಹಿಂಗ ಬುದ್ಧಿ ಕಲಿದವಳು. ಸರಿ, ಹೋಗ್ಬಿಟ್ಟು ಬರ್ತೀವಿ, ಹೋಗಿ ಊಟ ಮಾಡೋಗಿ. ಹ್ಞೂ ಸರಿ ಕಣತೆ, ಆಯಿತು. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ನಮ್ಮ ಮುದ್ಲಕ್ಷ್ಮಿ ಮನೆ ಕಂದು ನಿದ್ದೆ ಮಾಡ್ಕೊಂಡು ಏನೋ ಕನ್ಸ್ಕೊಂಡ್ಬಿಟ್ಲಂತೆ ಕೆಟ್ಟ ಕನ್ಸ. ಏನೋ ಅವ್ರ ಅಣ್ಣನಿಗೆ ಚಾಕ್ ತಗೊಂಡು ತಿವಿಯಕ್ಕೆ ಬಂದವಳೆ. ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಏನು ಮಾಡೋದು, ಏನು ಗೊತ್ತಾಗಕ್ಕಿಲ್ವಾ? ಅಯ್ಯೋ, ಪೆದ್ ಮುಂಡೆದು. ಅದಕ್ಕೆ ಸುಮ್ಮನೆ ಇರಿಸ್ದೆ, ಕನ್ಸ್ಕೆಲ್ಲ ಹಿಂಗೆ ಆಡಾರ ಅಂದ್ಬಿಟ್ಟು. ಅಯ್ಯೋ, ಏನು ಮಾಡೋದು, ತಿಳುವಳಿಕೆ ಬೇಡವಾ ಹೇಳಿ ಮತ್ತೆ. ಏನೋ ಒಂದು ಕನ್ಸು ಬೀಳ್ತವೆ, ಹೋಯ್ತವೆ, ಬರ್ತವೆ. ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕಾಗದ? ಒಂಚೂರು ಗೊತ್ತಾಕಿಲ್ಲ ಸಟಿಗೂ. ನಮ್ಮ ಮುದ್ಲಕ್ಷ್ಮಿ ಅಂತೂ ಏನೂ ಅರ್ವಾಕಿಲ್ಲ ಅವಳಿಗೆ. ಹಾಂ ಸರಿ ಕರ್ರಪ್ಪ, ಬರೋವ್ರ ಹಂಗೆ ಹೋಯ್ತೀವಿ. ಶಿವ ಮಕ್ಕಳ ಮಗಳನ್ನ ಗಂಡವ್ರು ಬೈದಾರಂತೆ ನೋಡೋಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಪಾಪ ಬಾಡ್ವೆ ಏನೋ ಮದುವೆ ಮಾಡೋಕ್ಕೆ ಬಟ ಆಡ್ತಾಳೆ. ಇರೋದೊಂದು ಹೆಣ್ಮಗ, ಏನು ಮಾಡಿರಿ? ಎಂಥವ್ರಿಗಾದ್ರೂ ಎಲ್ಲರೂ ಅಚ್ಚುಕಟ್ಟಾಗಿ ಸೇರಿಸ್ಬೇಕು ನಮ್ಮ ಮಕ್ಕಳನ್ನ ಅನ್ನೋದು ಆಸೆ ಇರ್ತದಲ್ವ? ಹಂಗೆ ಬಟ್ಟ ಆಡ್ತಾಳೆ. ಗಂಡನ ತಿನ್ಕೊಂಡು ಚಿಕ್ಕ ವಯಸ್ಸಿಗೆ ಹೆಂಗೋ ಮಗಳು ಸಾಕವಳೆ, ಎಲ್ಲರೂ ಒಂದು ಕಡೆ ನೀರು ಪಾಲಿ ಅಂತ ಬಟ್ಟ ಆಡ್ತಾಳೆ. ನಮ್ಮನ್ನು ಕೋರ್ಕತ್ತಾಳೆ. ನೋಡಿ ಈಗ ಓಡ್ ಬಂದಾಳೆ, ಗಣ್ಣವ್ರು ಬಂದಿದ್ದಾರಂತೆ, ಅಲ್ಲಿ ಕುಣಿಸ್ಬಿಟ್ಟು ಇಲ್ಲಿಗೆ ಬಂದಾಳೆ. ಬನ್ನಿ ಬನ್ನಿ ಅನ್ಕೊಂಡು ಅದಕ್ಕೆ ಹೋಯ್ತೀವಿ. ಪಾಪ ಯಾಕೆ ಆಸೆ ಮಾಡೋದು, ಏನಮ್ಮ ದೊಡ್ಡಸ್ತೆಗೆ ಬಂದಾರ. ಬರ್ತೀವಿ ಕಣ್ರಪ್ಪ. ಸರಿ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.